ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯಕ್ಕೆ ಬಂದಿದ್ದೇನೆ. ಈ ಹಿಡಕಲ್ ಜಲಾಶಯ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡಬೇಕಂತ ನಾನು ವಿಚಾರ ಮಾಡಿದ್ದೀನಿ. ಹಿಡಕಲ್ ಜಲಾಶಯದ ಕೆಲವೊಂದಷ್ಟು ಮಾಹಿತಿ ಮಾತ್ರ ಇರೋದ್ರಿಂದ ನಾನು ಅಷ್ಟೇ ತೋರಿಸ್ತೀನಿ. ಸ್ನೇಹಿತರಿಗೆ, ನಾನು ತೋರಿಸ್ತಾ ಇರೋದು ರಾಜಾ ಲಖಮಗೌಡ ಜಲಾಶಯ, ಅಂದ್ರೆ ಹಿಡಕಲ್ ಜಲಾಶಯ ಅಂತ ಹೇಳ್ತಾರೆ ಆಡ್ ಭಾಷೆಯಲ್ಲಿ. ಇದು ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತ ಅಣೆಕಟ್ಟು. ರಾಜ ಲಕ್ಷ್ಮಣಗೌಡ ವಂಟಮೂರದ ದೇಸಾಯರು ತಮ್ಮ ಸ್ವಂತ ಜಮೀನುಗಳನ್ನ ಈ ಜಲಾಶಯ ಕಟ್ಟಡಕ್ಕಾಗಿ ಬಿಟ್ಟು ಕೊಟ್ಟದಕ್ಕಾಗಿ ಅವರ ನೆನಪಿಗಾಗಿ ಈ ಕಟ್ಟಡ ಅಂದ್ರೆ ಅಣೆಕಟ್ಟೆಗೆ ರಾಜ ಲಕ್ಷ್ಮಣಗೌಡ ಜಲಾಶಯ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ 10 ಕ್ರೆಸ್ ಗೇಟ್ಗಳಿರೋದು, ಅದರ ಮೂಲಕ 10 ಗೇಟ್ ಮೂಲಕ ನೀರು ಬಿಟ್ಟಿರೋದ್ರಿಂದ ಘಟಪ್ರಭಾ ನದಿಗೆ ಸಾಕಷ್ಟು ನೀರು ಬರ್ತವೆ. ಈಗ ನಾನು ಮುಂದೆ ಘಟಪ್ರಭಾ ನದಿಯ ಕ್ರೆಸ್ ಗೇಟ್ ಮೂಲಕ ನೀರು ಬಿಟ್ಟಿರೋದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದೇ ತೋರಿಸ್ತಾ ಇರೋದು ಘಟಪ್ರಭಾ ಜಲಾಶಯ ಕ್ರಿಸ್ ಗೇಟ್ ಮೂಲಕ ಬಿಟ್ಟಿರುವಂತ ನೀರು. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ನಾನು ಆಕಸ್ಮಿಕವಾಗಿ ಇಲ್ಲಿ ಬಂದಿದ್ದೆ. ಯಾವುದು ನನಗೆ ಅಷ್ಟು ಮಾಹಿತಿ ಇಲ್ಲ, ಆದರೂ ನನಗೆ ಗೊತ್ತಿರುವ ಒಂದು ಸುಮಾರು ಒಂದು 50 ವರ್ಷಗಳ ಹಿಂದ್ಗಡೆ ಈ ಜಲಾಶಯನ ಕಟ್ಟಿದ್ದಾರೆ. ಸುಮಾರು 1962ರಿಂದ ಮತ್ತು 72ರ ಮಧ್ಯದಲ್ಲಿ ಅಂತಲೂ ಗೊತ್ತು. ಸುಮಾರು 51 TMC ನೀರನ್ನ ಸಾಮರ್ಥ್ಯ ಹೊಂದಿದಂತ ಈ ಜಲಾಶಯ ಮಹಾರಾಷ್ಟ್ರದಲ್ಲಿ ಹುಟ್ಟುವಂತ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಇದು ಮುಂದೆ ಇದೇ ರೀತಿ ಈ ಜಲಾಶಯದಿಂದ ಬಿಟ್ಟಂತ ನೀರು ಮುಂದೆ ದುಬ್ದಾಳ್ ಜಲಾಶಯಕ್ಕೆ ಹೋಗಿ ಅಲ್ಲಿ ಒಂದು ಚಿಕ್ಕ ಒಂದು ಪಕ್ಷಿಧಾಮ ಇದೆ. ಅಲ್ಲಿಂದ ಮುಂದೆ ಒಂದು 5 ಕಿಲೋಮೀಟರ್ ನಂತರ ಗೋಕಾಕ್ ಜಲಪಾತ, ಅಂದ್ರೆ ನಿಮಗೆ 2 ದಿವಸದ ಹಿಂದ್ಗಡೆ ನಾನು ಗೋಕಾಕ್ ಜಲಪಾತ ತೋರಿಸಿದ್ದೇನೆ. ಅದು ಸಹಿತ ಮಿನಿ ನಯಾಗರ ಜಲಪಾತ ಅಂತ ಆಗುತ್ತೆ. ಇದು ಈ ಘಟಪ್ರಭಾ ನದಿಯ ನೀರೇ ಮುಂದೆ ಮಿನಿ ನಯಾಗರ ಜಲಪಾತ ಅಂದ್ರೆ ಕರ್ನಾಟಕದ ಭಾರತದ ನಯಾಗರ ಜಲಪಾತ ಅಂತ ಹೆಸರು ಪಡೆದಿದೆ. ಕರ್ನಾಟಕ ನಾಡಿನಲ್ಲಿ ಬರುತ್ತೆ ಅದು, ಅಂದ್ರೆ ಗೋಕಾಕ್ನಲ್ಲಿ. ಇದು ಹಿಡಕಲ್ ಜಲಾಶಯದ ಒಂದು ಸುಂದರವಾದ ದೃಶ್ಯ. ನೋಡಿ, ನನಗಂತೂ ಏನೋ ಆಕಸ್ಮಿಕ ನೋಡಕ್ ಸಿಕ್ತು, ನಿಮಗೂ ಎಲ್ಲರಿಗೂ ತೋರಿಸ್ಬೇಕು ಅನ್ನೋ ಕಾರಣಕ್ಕಾಗಿ ವಿಡಿಯೋ ಮಾಡಿದ್ದೀನಿ. ಈಗ ನಾನು ವಿಡಿಯೋ ಚಿತ್ರೀಕರಣದ ಸಮಯದಲ್ಲಿ ತುಂಬಾ ಗಾಳಿ ಇದ್ದ ಕಾರಣಕ್ಕಾಗಿ, ಸೌಂಡ್ ತುಂಬಾ ಇದ್ದಕ್ಕಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಸ್ವಲ್ಪ ಬೇರೆ ಮಾಡಿದ್ದೀನಿ. ಯಾಕಂದ್ರೆ ಅಲ್ಲಿ ಶಬ್ದವನ್ನು ತೆಗೆದು ಹಾಕಿ ನನಗೆ ಬೇಕಾಗಿರುವಂಥ ಶಬ್ದ ಮಾತ್ರ ಇಲ್ಲಿ ಜೋಡಿಸಿರ್ತಾನೆ. ಇದು ಯಮಕನಮರಡಿ ಮತ್ತು ಗೋಕಾಕ್ ಹೋಗುವಂತ ರಸ್ತೆಯ ಒಂದು ಮಾರ್ಗದಲ್ಲಿರೋ ಬ್ರಿಡ್ಜು. ಈ ನಾನಿರುವುದು ಕೆನಾಲ್ ಮೇಲೆ, ಕಾಲುವೆ ಅಂತ ಹೇಳ್ತಾರಲ್ಲ, ಕಾಲುವೆ ಮೇಲೆ ಅಂದ್ರೆ ಒಂದು ವಿಡಿಯೋ ಮಾಡ್ತಾ ಇರೋದು.
ನಾನು ಯಾವಾಗೂ ಇಷ್ಟು ವರ್ಷದಾಗ ಯಾವಾಗೂ 10 ಗೇಟ್ ಮೂಲಕ ನೀರು ಬಿಟ್ಟದ್ದು ನಾನು ನೋಡಿರಲಿಲ್ಲ. ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇನ್ನೊಮ್ಮೆ ಯಾವಾಗ ಒಮ್ಮೆ ಅವಕಾಶ ಸಿಕ್ಕಿತ್ತು, ಬಟ್ ನನಗದು ಒತ್ತು ಯಾವುದೋ ಒಂದು ಕೆಲಸದ ಒತ್ತಡದಾಗ ನಾನು ನೋಡಿರ್ಲಿಲ್ಲ ಅಷ್ಟೊಂದು ಸಮೀಪ ಹತ್ರವಾಗಿ. ಇವತ್ತು ನೋಡಿದೆ ನಾನು, ಖುಷಿ ಆಯ್ತು ನನಗೂ. ನನಗೆ ಖುಷಿ ಆದ ತಕ್ಷಣ ನಿಮಗೂ ತೋರಿಸ್ಬೇಕು ಅಂತ ಅನಿಸ್ತು. ಅದಕ್ಕಾಗಿ ಈಗ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಘಟಪ್ರಭಾ ನದಿಗೆ ಅಲ್ಲೇನು ಬೆಟ್ಟ ಕಾಣುತ್ತೆ, ಅದು ಮುಂದೆ ಅದು ಘೋಡಗೇರಿ ಬರುತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ ಕೂಡಲೇ ಗೋಕಾಕ್ ಜಲಪಾತ, ಮುಂದೆ ಇದು ಆಲ್ಮಟ್ಟಿಯಲ್ಲಿ ಕೃಷ್ಣಾ ನದಿಗೆ ಸಂಗಮ ಮೂಲಕ ಈ ನದಿ ಪಾತ್ರ ಮುಗಿಯುತ್ತೆ. ಇದು ಈಗಾಗಲೇ ಗೋಕಾಕ್ ಜಲಪಾತದ ಬಗ್ಗೆ ಹೇಳುವಾಗ ಹೇಳಿದ್ದೆ. ಇದಿಷ್ಟು ನನಗೆ ಇರುವಂತ ಸಂಕ್ಷಿಪ್ತ ಮಾಹಿತಿ. ಸ್ನೇಹಿತರೆ, ಎಲ್ಲರೂ ತೋರಿಸಿದಂತ ಹಿಡಕಲ್ ಜಲಾಶಯ ಬಗ್ಗೆ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ವಿಡಿಯೋ.